Hi guys, welcome back to my YouTube channel. ಇವತ್ತಿನ ವ್ಲಾಗ್ ಏನು ಅಂತ ಹೇಳಿದ್ರೆ, ಇವತ್ತು ಆಫೀಸ್ ಇಲ್ಲ, ಸೊ morning breakfast ಏನಾದರೂ ಮಾಡ್ಕೋಬೇಕು. ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡ್ತೀನಿ. ದಿನ ರೈಸು, ಚಪಾತಿ, ದೋಸೆ ತಿಂದು ಸ್ವಲ್ಪ ಬೋರ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ನಾನು pasta ಮಾಡ್ಕೋತಾ ಇದ್ದೀನಿ. ಓಕೆ, ಇದು ಹಿಪ್ಪಿ pasta, ಆಮೇಲೆ ಇದು ಚೀಸಿ ಮ್ಯಾಕ್ರೋನಿ ಆಯಿತಾ. ಇದರಲ್ಲಿ ನನಗೆ ಚೀಸಿ ಮ್ಯಾಕ್ರೋನಿ ನನಗಿಷ್ಟ. ಇದು ರಾಜಿ ಅಕ್ಕ ತೊಗೊಂಡಿರೋದು ಅವರಿಗೆ. ಸೊ ನಾನು ಯಾವಾಗಲೂ ಚೀಸಿ ಪಾಸ್ತಾನೇ ಜಾಸ್ತಿ ಪ್ರಿಫರ್ ಮಾಡೋದು, ಔಟ್ಸೈಡ್ ಹೋದ್ರೂ ಅಷ್ಟೇ. ಇಲ್ಲ ಅಂತಂದರೆ ಹೀಗೆ ಸ್ಪಾರಲ್ಲಿ ತೊಗೊಂಬಂದು ಮನೆಯಲ್ಲೇ ಮಾಡ್ಕೊಳ್ಳೋದಾದರೆ ಇನ್ಸ್ಟೆಂಟು. ಸೊ ಚೀಸಿ pasta ಜಾಸ್ತಿ ಇಷ್ಟ ಆಗುತ್ತೆ ಆಯಿತಾ, ತುಂಬ ಬೇಗ ಮಾಡ್ಕೋಬೋದಲ್ವಾ. ಓಕೆ, ಬನ್ನಿ ಹೇಗೆ ಮಾಡ್ತೀನಿ ಅಂತ. ಓಕೆ, ಕಾಣಿಸ್ತಿದ್ದೀನಾ? pasta ಮಾಡಲಿಕ್ಕೆ ಇದೊಂದು ಏನಂತೀರಾ ಪಾತ್ರೆ. ಓಕೆ, ಗ್ಯಾಸ್ ಹಚ್ಕೊಳ್ಳಿ. ಹಿಟ್ಟಾಯಿತು. ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಇದು ಫಸ್ಟ್ ಬೇಯಿಸ್ಕೋಬೇಕು, ಸ್ವಲ್ಪ ನೀರು ಹಾಕ್ಬಿಟ್ಟು. ನೀರು ಜಾಸ್ತಿ ಆಯಿತಾ ಅಂತ. ಓಕೆ, ಸ್ವಲ್ಪ ಬೇಯುತ್ತೆ ಈಗ ನೋಡೋಣ. ಇದು ಬೇಯಲಿಕ್ಕೇನೆ ತುಂಬ ಹೊತ್ತು ಬೇಕು ಅನಿಸ್ತಾ ಇದೆ, ತುಂಬ ಹಸಿವಾಗ್ತಾ ಇದೆ. ಇದು ಸಾಕಾಗೋದಿಲ್ಲ ಅಂದ್ಕೊತೀನಿ, ನೋಡೋಣ. ರೆಡಿ ಆದಮೇಲೆ ತಿಂದು ಸಾಕಾಗಿಲ್ಲ ಅಂತ ಹೇಳಿದ್ರೆ ಇಲ್ಲೇ ಹೋಗಿ ತೊಗೊಂಬರ್ತೀನಿ ತಿನ್ನೋಕ್ಕೆ. ನನಗೆ ಮಾಡಲಿಕ್ಕೆ ಮಾತ್ರ ಇವಾಗ ಆಗಲ್ಲ, ಇದೊಂದೇ ಇದನ್ನ ಮಾಡಲಿಕ್ಕೆ ಮಾತ್ರ ಪೇಷನ್ಸ್ ಇದೆ. ಇದು ಸ್ವಲ್ಪ ಬೇಗ ಆಗಿಬಿಡುತ್ತಲ್ವ. ಈ ಸಲ ಸಂಕ್ರಾಂತಿಯಲ್ಲಿ ಯಾರ್ಯಾರು ಕಬ್ಬು ತಿಂದಿದ್ದೀರಾ? ಇದೊಂದು ಅರ್ಧ ಕಬ್ಬಿದೆ, ಇದನ್ನ ತಿಂದು ಮುಗಿಸ್ಬೇಕು. ಇವಾಗ ಬೆಳಿಗ್ಗೆ ತಿನ್ನಲ್ಲ, ಮಧ್ಯಾಹ್ನ ತಿಂತೀನಿ. ನನಗೆ ಕಬ್ಬಂದರೆ ತುಂಬ ಇಷ್ಟ. ಊರಲ್ಲಿದ್ದಾಗ ಆಲೆ ಮನೆ ಅಂತ ನಮ್ಮ ಸೈಡ್ ಮಾಡ್ತಾರೆ ಕಬ್ಬು ಬೆಳೆದಿರೋರೆಲ್ಲ. ಸೊ ಆವಾಗ ಬೆಳಿಗ್ಗೆನೇ ಹೋಗಿ ಬರ್ತಾಯಿದ್ವಿ ಕಬ್ಬಿನ ಹಾಲು ತೊಗೊಂಬರೋಕ್ಕೆ. ಕಬ್ಬು ತಿನ್ನೋದಂದರೆ ಕಾಂಪಿಟೇಷನಲ್ಲಿ ತಿಂತಿದ್ವಿ ಕಬ್ಬನ್ನ ಮಾತ್ರ. ಬೆಂಗಳೂರಿಗೆ ಬಂದಮೇಲೆ ಕಬ್ಬು ಜ್ಯೂಸ್ ಮಾತ್ರ ಕುಡ್ದಿದ್ದೀವಿ, ಕಬ್ಬು ತಿಂದೇ ಇಲ್ಲ. ಇವತ್ತು ರಾಜಕ್ಕ ಅವ್ರ ಫ್ರೆಂಡ್ ಮನೆಗೇನೋ ಹೋಗಿದ್ರು, ಆವಾಗ ತಗೊಬಂದಿರೋದು. ಇದು ಹೆವಿ ಗಟ್ಟಿ ಬೇರೆ ಇದೆ, ತೆಗಿಬೇಕು, ಮತ್ತೆ ತಿನ್ನೋಣ. ಕುದೀತಾ ಇದೆ. ಓಕೆ ಗೈಸ್, ಅಯ್ಯೋ ಬಿದ್ದೇ ಹೋಯ್ತು. ಕಾಣಿಸ್ತಿದ್ಯಾ? ಅದು ನೀರೆಲ್ಲ ಫಿಲ್ಟರ್ ಮಾಡಿ ಇದನ್ನು ಮತ್ತೆ ಗ್ಯಾಸ್ ಮೇಲೆ ಇಡಿ. ಅದು ಪ್ಯಾಕೆಟಲ್ಲಿ ಇರುತ್ತಲ್ವಾ ಸಾಸ್, ಹಾಕಿ ಮಿಕ್ಸ್ ಮಾಡೋದು, ಮುಗೀತು. ನೋಡಿ, ಇದೊಂದು ಸ್ವಲ್ಪ ನೀರು ಹಾಕ್ಬೇಕನ್ಸುತ್ತೆ, ಡ್ರೈ ಆಗಿದೆ. ಆಗಿದೆ ಗೈಸ್, ಸ್ವಲ್ಪ ಅಡಿ ಹಿಡಿದ್ಬಿಡ್ತು. My breakfast ready. ಬಿಸಿ ಇದೆ, ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ ರೀ. ಕಾರ್ನ್ ಎಲ್ಲ ಇದೆ. ಸೂಪರ್.
ನೋಡಿದ್ರಲ್ಲ ನನ್ನ ಬ್ರೇಕ್ಫಾಸ್ಟ್. ಓಕೆ, ಇದು ಇವತ್ತಿನ ನನ್ನ ವ್ಲಾಗ್. ಸೊ ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ ಪ್ಲೀಸ್. ನೋಡ್ತಾ ಇರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋಗೆ ಬರ್ತೀನಿ. ಓಕೆ, ಬಾಯ್.